ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇವತ್ತಿದು ವಿಡಿಯೋ ಅಂತ ಹೇಳಿದರೆ ಕೂದಲಿನ ಬಗ್ಗೆನೇ ಹೇಳ್ತಾ ಇದ್ದೇನೆ. ಅಂದರೆ ಚಿಕ್ಕ ಏಜಲ್ಲಿ ಎಲ್ಲ ಕೂದಲು ತುಂಬ ಬೇಗ ಬಿಳಿ ಆಗ್ತದಲ್ಲ, ಅಂಥವರಿಗೆ ಹೇಳೋದು ನಾನು. ಯಾವ ಥರ ಆಯಿಲ್ ಮಸಾಜ್ ಎಲ್ಲ ಮಾಡ್ಕೊಳ್ಬೇಕು ಮತ್ತು ಯಾವ ಥರದ್ದು ಎಣ್ಣೆ ಯೂಸ್ ಮಾಡಬೇಕು ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ವಿಡಿಯೋ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ವಿಡಿಯೋ ಫುಲ್ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಚಿಕ್ಕ ವಯಸ್ಸಲ್ಲೇ ಎಲ್ರಿಗೂ ಸಹ ಈಗ ತಲೆ ಕೂದಲು ಬಿಳಿ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದಕ್ಕೇ ಏನು ಮಾಡಬೇಕು ಹೇಳಿದರೆ, ಆದಷ್ಟು ನಾನು ಮೊನ್ನೆ ಒಂದು ಆಯಿಲಿದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಅದನ್ನು ಸ್ವಲ್ಪ ವಾರಕ್ಕೆ ಒಂದು 2 ಸಲ ಅದನ್ನು ಹಚ್ತಾ ಬನ್ನಿ. ಇಲ್ಲ ಅಂತ ಹೇಳಿದರೆ ನೆಲ್ಲಿಕಾಯಿ ಜ್ಯೂಸ್ ಸ್ವಲ್ಪ ಸ್ವಲ್ಪ ಮಕ್ಕಳಿಗಾದರೆ, ತುಂಬ ಚಿಕ್ಕ ಮಕ್ಕಳಲ್ಲ ನಾನು ಹೇಳೋದು, ಒಂದು 12 ವರ್ಷದ ನಂತರದೆಲ್ಲ ಮಕ್ಕಳಿಗೆ ಸ್ವಲ್ಪ ನೆಲ್ಲಿಕಾಯಿ ಜ್ಯೂಸು ಅದೆಲ್ಲ ನೀವು ಕೊಡ್ತಾ ಬಂದರೆ ತುಂಬ ಒಳ್ಳೆಯದು. ಹಾಗೆಯೇ ಈರುಳ್ಳಿ ರಸ, ಖಾಲಿ ಈರುಳ್ಳಿ ರುಬ್ಬಿ ಅದರ ರಸ ಸಹ ನೀವು ತಲೆಗೆ ಹಚ್ತಾ ಬಂದರೆ, ಅಂದರೆ ಸ್ನಾನಕ್ಕಿಂತ ಒಂದು 2 ಗಂಟೆ ಮೊದಲು ಅಥವಾ 1 ಗಂಟೆ ಮೊದಲು ಅದನ್ನು ಹಚ್ತಾ ಬಂದರೆ ಸಹ ನಿಮಗೆ ವೈಟ್ ಹೇರ್ಸ್ ಕಮ್ಮಿ ಆಗ್ತಾ ಬರ್ತದೆ. ಆಮೇಲೆ ಬ್ಲ್ಯಾಕ್ ಇದ್ದದ್ದು ಬೇಗ ಮತ್ತು ವೈಟ್ ಆಗೋದಿಲ್ಲ. ಈ ಥರ ಎಲ್ಲ ಮಾಡ್ತಾ ಬಂದರೆ ಖಂಡಿತ ನೀವು ಒಂದು ತಿಂಗಳು ಈ ಥರ ಮಾಡ್ತಾ ಬನ್ನಿ, ಮತ್ತು ನಿಮಗೆ ಅದರ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತದೆ. ಹೇಳೋದಂತ ಹೇಳಿದರೆ, ನೀವು ರಾತ್ರಿ ಮಲ್ಕೊಳ್ಳುವಾಗ ಸಹ ಕೂದಲು ಬಿಟ್ಟು ಮಲ್ಕೊಳ್ಬೇಡಿ. ಅಂದರೆ ಸಿಕ್ಕಾಗ್ತದಲ್ಲ, ಸಿಕ್ಕಾದಾಗ ನಾವು ಬಾಚ್ಕೊಳ್ಳುವಾಗ ತಲೆ ಕೂದಲು ತುಂಬ ಉದುರುತ್ತದೆ. ಅದಕ್ಕೆ ನೀವು ಮಲ್ಕೊಳ್ಳುವಾಗ ಯಾವಾಗಲೂ ಚೆಂದ ಮಾಡಿ ಬಾಚಿ, ಅಂದರೆ ಲೂಸಾಗಿ ಸ್ವಲ್ಪ ಸಡಿಲವಾಗಿ ಜಡೆ ಹಾಕ್ಕೊಳ್ಳಿ, ಟೈಟಾಗಿ ಸಹ ಜಡೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಗೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕೂದಲು ಅಂದರೆ ಸಿಕ್ಕಾಗೋದಿಲ್ಲ, ಮತ್ತು ಕೂದಲು ಉದುರೋದು ಸಹ ಕಮ್ಮಿ ಆಗ್ತದೆ. ಹಾಗೆಯೇ ನೀವು ಇದು ವಾರಕ್ಕೆ ಒಂದು 2 ಸಲ ಆದರೂ ತಲೆಗೆ ಎಣ್ಣೆ ಹಚ್ಚಿ ನೀವು ಹೇರ್ ವಾಶ್ ಮಾಡ್ಕೊಳ್ತಾ ಬರಬೇಕಾಗ್ತದೆ. ಕೂದಲಿಗೆ ಎಣ್ಣೆ ಮಸಾಜ್ ಮಾಡೋದ್ರಿಂದ ಇದು ಬ್ಲಡ್ ಸರ್ಕ್ಯುಲೇಷನ್ ತುಂಬ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಹಾಗಾಗಿ ನಮಗೆ ಕೂದಲು ಉದುರುದು ಕಮ್ಮಿ ಆಗ್ತದೆ, ಮತ್ತು ಹೇರ್ ಗ್ರೋತ್ ಸಹ ಆಗ್ತದೆ. ತಲೆಗೆ ಆದಷ್ಟು ಸ್ಟೀಮ್ ತಗೊಳ್ತಾ ಇರಬೇಕು. ಸ್ಟೀಮ್ ಅಂತೇಳಿದರೆ ಈಗ ದಪ್ಪ ಟವಲೆಲ್ಲ ಇರ್ತದಲ್ಲ, ಸ್ವಲ್ಪ ಸ್ಮೂತಾಗಿರ್ತದೆ ನೋಡಿ, ಅಂಥ ಟವಲ್ ನೀವು ಸ್ವಲ್ಪ ಬಿಸಿನೀರಲ್ಲಿ ಅದ್ದಿ ಅದನ್ನು ಸ್ವಲ್ಪ ತಲೆಗೆಲ್ಲ ಅಂದರೆ ಹೀಗೆ ಕಟ್ಟಿ ಎಲ್ಲ ಇಟ್ಕೊಳ್ಬೋದು. ಅದರಿಂದ ಸಹ ನಿಮಗೆ ಕೂದಲು ಉದುರುದು ಸಹ ಕಮ್ಮಿ ಆಗ್ತದೆ. ಮತ್ತು ಎಷ್ಟು ಒಳ್ಳೆಯದಾಗ್ತದೆ ನೋಡಿ, ಸ್ವಲ್ಪ ಫ್ರೆಶ್ನೆಸ್ ಹಾಗೆ ಆಗ್ತದೆ. ಈ ಬಿಸಿನೀರಲ್ಲಿ ಟವಲನ್ನು ಅದ್ದಿ ನಾವು ತಲೆಗೆ ಸುತ್ತಕೊಳ್ಳೋದ್ರಿಂದ ತುಂಬ ಹೊತ್ತಲ್ಲ, ಸ್ವಲ್ಪ ಹೊತ್ತು. ಇದು ಎಲ್ಲರಿಗೂ ಬೇಕಾಗಿರುವಂಥದ್ದೇ. ಆವಾಗಲೇ ಒಂದು ನಾನು ಟಿಪ್ಸ್ ಹೇಳಿದೆ ನಿಮಗೆ. ಈ ಬಿಳಿ ಕೂದಲು ಯಾರಿಗಿಷ್ಟ ಉಂಟಲ್ವ, ಅದೇ ಈ ಚಿಕ್ಕ ಏಜ್ನವರಿಗೆ ನಾನು ಹೇಳೋದು, ಯಾರಿಗಿಷ್ಟ ಆಗ್ತದೆ ಬಿಳಿ ಕೂದಲೆಲ್ಲ ಬಂದರೆ? ಈ ಚಿಕ್ಕ ಏಜಲ್ಲಿ ಎಲ್ಲ ಬಿಳಿ ಕೂದಲು ಆಗ್ತದಲ್ಲ, ಅವರು ಈ ಮನೆ ಮದ್ದುಗಳನ್ನು ಕೆಲವೊಂದು ನಾನು ಹೇಳ್ತೇನೆ, ಖಂಡಿತ ಟ್ರೈ ಮಾಡಿ ನೋಡಿ. ಅದರಲ್ಲಿ ನಿಮಗೆ ವೈಟ್ ಹೇರ್ಸ್ ಬರೋದು ಸಹ ತುಂಬ ಕಮ್ಮಿ ಆಗ್ತಾ ಬರ್ತದೆ. ಮೇನ್ ಅಂತೇಳಿದರೆ ಹರಳೆಣ್ಣೆ ಮತ್ತು ಆಲಿವ್ ಆಯಿಲ್ ಎರಡನ್ನು ಸಹ ನೀವು ಮಿಕ್ಸ್ ಮಾಡಿ ಅದನ್ನು ನೀವು ನೆತ್ತಿ ಮತ್ತು ಫುಲ್ ಕೂದಲಿಗೆ ನೀವು ಅದನ್ನು ಅಪ್ಲೈ ಮಾಡಬೇಕು. ಅಂದರೆ ಅಪ್ಲೈ ಮಾಡೋದಕ್ಕಿಂತ ಮೊದಲು ಅಂತೇಳಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಬೇಕಾಗ್ತದೆ ತಲೆಯೆಲ್ಲ. ಮಸಾಜ್ ಮಾಡಿದ ನಂತರ 1 ಗಂಟೆ ಬಿಟ್ಟು ಅದರ ನಂತರ ನೀವು ಹೇರ್ ವಾಶ್ ಮಾಡ್ಕೊಳ್ಬೋದು. ಮತ್ತು ಶಾಂಪು ಸಹ ನೀವು ಲೈಟಾಗಿರುವಂಥ ಶಾಂಪೂವನ್ನು ಜಾಸ್ತಿ ಯೂಸ್ ಮಾಡಿ. ವಾರದಲ್ಲಿ ಒಂದು 2-3 ಸಲ ಆದರೂ ನೀವು ಈ ಥರ ಒಂದು ಎಣ್ಣೆ ಮಸಾಜ್ ಮಾಡಿ ತಲೆ ಸ್ನಾನ ಮಾಡ್ತಾ ಬಂದರೆ ವೈಟು ಕೂದಲು ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಆಮೇಲೆ ಕೂದಲು ಉದುರೋದು ಕಮ್ಮಿ ಆಗ್ತದೆ. ಇನ್ನೊಂದು ಅಂತ ಹೇಳಿದರೆ ತೆಂಗಿನೆಣ್ಣೆ ಬಿಸಿ ಮಾಡ್ಕೊಳ್ಳಿ. ಅದೇ ಎಣ್ಣೆಗೆ ನೀವು ತೆಂಗಿನೆಣ್ಣೆ ಬಿಸಿ ಮಾಡ್ತೀರಲ್ಲ, ಬಿಸಿ ಮಾಡಿದ ನಂತರ ಅದರಲ್ಲಿ ನೆಲ್ಲಿಕಾಯಿ ಪೌಡರ್, ಆಮ್ಲ ಪೌಡರ್ ಸಿಗ್ತದಲ್ಲ, ಆಮ್ಲ ಪೌಡರನ್ನು ನೀವು ಮಿಕ್ಸ್ ಮಾಡಿ ನೀವು ಅದನ್ನು ಇಡಿ ಸ್ವಲ್ಪ ಹೊತ್ತು. ಅದು ತಣ್ಣಗಾದ ನಂತರ ನೀವು ಅದನ್ನು ಇಲ್ಲಿ ತಲೆಗೆಲ್ಲ ನೀವು ಮಸಾಜ್ ಮಾಡ್ಕೊಳ್ಬೇಕು. ಅದರ ನಂತರ ನೀವು ಒಂದು ಗಂಟೆ ಅಥವಾ 2 ಗಂಟೆ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಬೋದು. ನೋಡಿ, ಫಸ್ಟಿಗೆ ನಾನು ಹೇಳಿದೆ ಹರಳೆಣ್ಣೆ ಮತ್ತು ಆಲಿವ್ ಆಯಿಲ್ ಎರಡನ್ನು ಸಹ, ಕ್ಯಾಸ್ಟ್ರ್ ಆಯಿಲ್ ಮತ್ತು ಆಲಿವ್ ಆಯಿಲು, ಹರಳೆಣ್ಣೆ ಅಂತ ಹೇಳಿದರೆ ಕ್ಯಾಸ್ಟ್ರ್ ಆಯಿಲು, ಆಲಿವ್ ಆಯಿಲು ಎರಡೂ ಸಹ ನೀವು ಮಿಕ್ಸ್ ಮಾಡಿ, ಅದು ಬಿಸಿ ಮಾಡ್ಕೊಳ್ಳಿಕ್ಕಿಲ್ಲ, ಹಾಗೆಯೇ ಮಿಕ್ಸ್ ಮಾಡಿ ನೀವು ತಲೆಗೆ ಹಚ್ಚಿ ಮಸಾಜ್ ಮಾಡಿಕೊಂಡು ಒನ್ ಅವರ್ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಬೋದು. ಇನ್ನೊಂದು ಅಂತ ಹೇಳಿದರೆ ತೆಂಗಿನೆಣ್ಣೆ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿ ಆದ ನಂತರ ಅದರಲ್ಲಿ ನೀವು ಆಮ್ಲ ಪೌಡರ್ 1 ಸ್ಪೂನು ಅಥವಾ 2 ಸ್ಪೂನು ನಿಮಗೆ ತಲೆ ಕೂದಲಿಗೆ ಎಷ್ಟು ಬೇಕು ನೋಡ್ಕೊಳ್ಳಿ, ನೀವು ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಅದನ್ನು ಎಣ್ಣೆಯಲ್ಲಿ, ಬಿಸಿ ಎಣ್ಣೆಯಲ್ಲಿ ಅದನ್ನು ಮಿಕ್ಸ್ ಮಾಡಿ ಆರಿದ ನಂತರ ನೀವು ತಲೆಗೆ ಚೆಂದ ಮಾಡಿ ಮಸಾಜ್ ಮಾಡ್ಕೊಳ್ಳಿ. 1 ಅವರ್ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಕೊಳ್ಳಿ. ಇನ್ನೊಂದು ಅಂತ ಹೇಳಿದರೆ ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆ ಎಲ್ಲ ಕಡೆ ಸಿಗ್ತದೆ. ಅದನ್ನು ಸಹ ನೀವೊಂದು ಸ್ವಲ್ಪ ಹೊತ್ತು ಬಿಸಿ ಮಾಡಬೇಕು, ಒಂದು 30 ಸೆಕೆಂಡ್ಸ್ ಸಹ ಸಾಕು, ಅಷ್ಟು ಸಾಕಾಗ್ತದೆ. ಸ್ವಲ್ಪ ಹೊತ್ತು ಬಿಸಿ ಮಾಡಿ ಅದರ ನಂತರ ನೀವು ನೆತ್ತಿಗೆ ಮತ್ತು ಕೂದಲಿಗೆ ಎಲ್ಲ ಇದಕ್ಕೆ ಫುಲ್ಲು ಮಸಾಜ್ ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಬೋದು. ಈಗ ನೋಡಿ, 3 ನಾನು ಹೇಳಿದೆ. ನಂತರ ಬಾದಾಮಿ ಎಣ್ಣೆ. ಬಾದಾಮಿ ಎಣ್ಣೆ ಸಹ ನೀವು ಇದು ಸ್ವಲ್ಪ ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡಿದರೆ ಸಾಕು. ಅದರ ನಂತರ ಅದಕ್ಕೆ ಸ್ವಲ್ಪ ನೀವು ನಿಂಬೆಹಣ್ಣಿನ ರಸನ ಮಿಕ್ಸ್ ಮಾಡಬೇಕಾಗ್ತದೆ. ಅದರ ನಂತರ ನೀವು ನೆತ್ತಿ ಮತ್ತು ಕೂದಲಿಗೆಲ್ಲ ಮಸಾಜ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ನೀವು ತಲೆ ಸ್ನಾನ ಮಾಡ್ಬೋದು. ನೋಡಿ, ಬಾದಾಮಿ ಎಣ್ಣೆ ಜೊತೆಯಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ, ಬಾದಾಮಿ ಎಣ್ಣೆ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಅದರ ನಂತರ ನೀವು ನಿಂಬೆಹಣ್ಣಿನ ರಸನ ಮಿಕ್ಸ್ ಮಾಡಿ ಮಸಾಜ್ ಮಾಡಿಕೊಂಡು ನಂತರ ತಲೆ ಸ್ನಾನ ಮಾಡ್ಬೋದು. ಸಾಸಿವೆ ಎಣ್ಣೆ ಸಹ ಸ್ವಲ್ಪ ಒಂದು 30 ಸೆಕೆಂಡ್ಸ್ ಅಷ್ಟು ಬಿಸಿ ಮಾಡಬೇಕಾಗ್ತದೆ. ಅದರ ನಂತರ ನೀವು ತಲೆಗೆ ಮಸಾಜ್ ಮಾಡಿಕೊಂಡು ಮತ್ತೆ ತಲೆ ಸ್ನಾನ ಮಾಡ್ಬೋದು. ಇಲ್ಲ ಅಂತೇಳಿದರೆ ಇದು ಎಲ್ಲರ ಮನೇಲಿ ಸಿಗುವಂಥದ್ದೇ ದಾಸವಾಳದ ಎಲೆ. ತೆಂಗಿನ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳಿ, ಅದರಲ್ಲಿ ದಾಸವಾಳದ ಎಲೆಗಳನ್ನು ಹಾಕಿ. ಎಲೆ ಅಂತೇಳಿದರೆ ನೀವು ಪೇಸ್ಟ್ ಮಾಡಿ ಸಹ ಹಾಕ್ಕೊಳ್ಬೋದು, ಇಲ್ಲ ಸಣ್ಣ ಸಣ್ಣ ಪೀಸಸ್ ಮಾಡಿ ಸಹ ಹಾಕ್ಕೊಳ್ಬೋದು. ಚಿಕ್ಕ ಚಿಕ್ಕ ಎಲೆ ಇದ್ದರೆ ಹಾಗೆಯೇ ಹಾಕ್ಕೊಳ್ಬೋದು. ಹಾಗೆಯೇ ನೀವು ಎಣ್ಣೆಯಲ್ಲಿ ಹಾಕಿದ ನಂತರ ಸ್ವಲ್ಪ ಕುದಿ ತರಿಸ್ಕೊಳ್ಬೇಕು. ಕುದಿ ತರಿಸಿ ಆದ ನಂತರ ಅದು ತಣ್ಣಗಾಗ್ತದಲ್ಲ, ತಣ್ಣಗಾದ ನಂತರ ನೀವು ತಲೆಗೆ ನೀವು ಮಸಾಜ್ ಮಾಡ್ಬೋದು ಆ ಎಣ್ಣೆಯಿಂದ. ಆಮೇಲೆ 1 ಅವರ್ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಕೊಳ್ಬೋದು. ನೀವು ತಲೆ ಸ್ನಾನ ಮಾಡ್ಕೊಳ್ಳುವಾಗೂ ಸಹ ಹಾಗೆಯೇ ಶಾಂಪೂಲಿ ತಲೆ ಸ್ನಾನ ಮಾಡ್ತೀರಲ್ಲ, ಅದಕ್ಕಿಂತ ಮೊದಲು ನೀವು ಈ ಎಲೆದು ದಾಸವಾಳ ಎಲೆ ಉಂಟಲ್ಲ, ನೀವು ಸ್ವಲ್ಪ ಪೇಸ್ಟ್ ಮಾಡಿ ಅದರಿಂದ ಸಹ ನೀವು ತಲೆಯನ್ನು ವಾಶ್ ಮಾಡ್ಕೊಳ್ಬೋದು. ತುಂಬ ಒಳ್ಳೆಯದಾಗ್ತದೆ ಅದರಲ್ಲಿ ಸಹ.
ಆಮೇಲೆ ಕಪ್ಪು ಎಳ್ಳೆಣ್ಣೆ, ಅಂದರೆ ಇದು ಕಪ್ಪೆಳ್ಳಿದು ಎಣ್ಣೆ ಎಲ್ಲ ಸಿಗ್ತದಲ್ಲ, ಅದು ಸಹ ಆಲಿವ್ ಆಯಿಲ್ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ. ಅದು ಸಹ ನೀವು ಮಿಕ್ಸ್ ಮಾಡಿದ ನಂತರ ನೆತ್ತಿ ಮತ್ತು ಕೂದಲಿಗೆಲ್ಲ ಮಸಾಜ್ ಮಾಡಿಕೊಂಡು ಆಮೇಲೆ 1 ಅವರ್ ಬಿಟ್ಟು ನೀವು ತಲೆ ಸ್ನಾನ ಮಾಡಬೇಕು. ನಾನು ಹೇಳೋದು ಒಂದು ದಾಸವಾಳದ ಎಲೆ ತುಂಬ ಒಳ್ಳೆಯದು, ಆಮೇಲೆ ಹರಳೆಣ್ಣೆ ಒಳ್ಳೆಯದು, ತೆಂಗಿನೆಣ್ಣೆ ಸಹ ಒಳ್ಳೆಯದು. ಇನ್ನೊಂದು ನೋಡಿ, ತೆಂಗಿನೆಣ್ಣೆಯಲ್ಲಿ ನೀವು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಅದಕ್ಕೆ ನಿಂಬೆಹಣ್ಣಿನ ರಸ ಸಹ ಮಿಕ್ಸ್ ಮಾಡಿ ಆಮೇಲೆ ನೀವು ತಲೆ ಮಸಾಜ್ ಮಾಡಿ ನಂತರ ತಲೆ ಸ್ನಾನ ಮಾಡಿ. ಇದರಲ್ಲಿ ತಲೆ ಹೊಟ್ಟು ಸಹ ಕಮ್ಮಿ ಆಗ್ತದೆ, ನಿಮಗೆ ತಲೆ ಕೂದಲು ಉದುರುದು ಕಮ್ಮಿ ಆಗ್ತದೆ, ವೈಟ್ ಹೇರ್ಸ್ ಬರೋದು ಕಮ್ಮಿ ಆಗ್ತದೆ, ತುಂಬ ಶೈನಿಂಗ್ ಬರ್ತದೆ. ಇನ್ನೊಂದು ಹೇಳ್ತೇನೆ ನೋಡಿ, ಇದು ಸಹ ತೆಂಗಿನೆಣ್ಣೆಯಲ್ಲಿ ಮಾಡ್ಕೊಳ್ಳೋದು. ತೆಂಗಿನೆಣ್ಣೆಯನ್ನು ಕುದಿ ತರಿಸ್ಕೊಳ್ಳಿ, ಅದರಲ್ಲಿ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕಿ ಕುದಿ ತರಿಸ್ಕೊಳ್ಳಿ. ತೆಂಗಿನ ಎಣ್ಣೆ ಜೊತೆಲೇ ಕರಿಬೇವಿನ ಎಲೆನ ಕ್ಲೀನಾಗಿ ತೊಳೆದು ಒಣಗಿಸಿ ಮತ್ತೆ ನೀವು ಯೂಸ್ ಮಾಡಿ. ಕುದಿ ತರಿಸ್ಕೊಂಡ ನಂತರ ನೀವು ಅದು ತಣ್ಣಗಾಗ್ತದಲ್ಲ, ತಣ್ಣಗಾದ ನಂತರ ಈ ಎಣ್ಣೆಯನ್ನು ಸಹ ನೀವು ತಲೆಗೆ ಮಸಾಜ್ ಮಾಡ್ತಾ ಬಂದರೆ ಅದರಿಂದ ಸಹ ನಿಮಗೆ ತಲೆ ಕೂದಲು ಉದುರುದು ಕಮ್ಮಿ ಆಗ್ತದೆ, ವೈಟ್ ಹೇರ್ಸ್ ಬರೋದು ಕಮ್ಮಿ ಆಗ್ತದೆ, ಆಮೇಲೆ ತಲೆ ಹೊಟ್ಟು ಸಹ ಕಮ್ಮಿ ಆಗ್ತಾ ಬರ್ತದೆ. ಖಂಡಿತ ನೀವು ಇದೆಲ್ಲ ಮನೆಯಲ್ಲೇ ಸಿಗುವಂಥದ್ದೇ ವಸ್ತು ಅಲ್ವಾ, ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ಎಣ್ಣೆ ಸಹ ನೀವು ಹಚ್ಚಿ 1 ಅವರ್ ಬಿಟ್ಟು ಮತ್ತು ನೀವು ತಲೆ ಸ್ನಾನ ಮಾಡ್ಕೊಳ್ಬೋದು. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ, ಯಾರಿಗಾದರೂ ಹೆಲ್ಪ್ ಆಗಲಿ. ವಿಡಿಯೋ ಹೇಗನ್ನಿಸ್ತಂದಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.